ಯಾವುದೇ ಜೀವಾತ್ಮನು ಯಾವುದೇ ಶರೀರದಲ್ಲಿ ಅನಂತ ಕಾಲದವರೆಗೆ ಇರುವ ಅವಕಾಶ ಪಡೆಯುವುದಿಲ್ಲ. ಇಲ್ಲಿ ಪತ್ನಿಯರೊಂದಿಗೆ, ಪುತ್ರರೊಂದಿಗೆ, ಬಂಧು ಬಾಂಧವರೊಂದಿಗೆ ಮಿಲನವಾಗುತ್ತದೆ. ಅದು ಪಥಿಕನಿಗೆ ದಾರಿಯಲ್ಲಿ ದೊರೆಯುತ್ತಿರುವ ಇತರ ಪಥಿಕರ ಸಮಾಗಮದಂತೆ ಇದೆ. ಮಹಾಸಾಗರದಲ್ಲಿ ಒಂದು ಕಟ್ಟಿಗೆ ತುಂಡು ಎಲ್ಲಿಂದಲೋ ಬಂದು ಇನ್ನೊಂದರೊಂದಿಗೆ ಸೇರಿಕೊಳ್ಳುತ್ತದೆ. ಸ್ವಲ್ಪ ಹೊತ್ತು ಎರಡು ಕೂಡಿಕೊಂಡಿದ್ದರಿಂದ ಪುನಃ ಅಗಲಿ ಬೇರಾಗುವವು. ಹಾಗೆಯೇ ಪ್ರಾಣಿಗಳ ಈ ಸಮಾಗಮವು ಸಂಯೋಗ ವಿಯೋಗದಿಂದ ಕೂಡಿದೆ. ಬ್ರಹ್ಮನಿಂದ ಹಿಡಿದು ಸ್ಥಾವರವರೆಗಿನ ಪ್ರಾಣಿಗಳನ್ನು ಪಶು ಎಂದು ಹೇಳಲಾಗಿದೆ. ಆ ಎಲ್ಲ ಪಶುಗಳಿಗಾಗಿಯೇ ಈ ದೃಷ್ಟಾಂತ ಅಥವಾ ದರ್ಶನಶಾಸ್ತ್ರ ಹೇಳಲಾಗಿದೆ. ಈ ಜೀವನು ಪಾಶಗಳಿಂದ ಬಂಧಿತನಾಗುತ್ತಾ ಸುಖ ದುಃಖಗಳನ್ನು ಅನುಭವಿಸುತ್ತಾ ಇರುತ್ತಾನೆ. ಅದಕ್ಕಾಗಿ ಅವನನ್ನು ಪಶು ಎಂದು ಹೇಳುವರು. ಇವನು ಈಶ್ವರನ ಲೀಲೆಯ ಸಾಧನ ಭೂತನಾಗಿದ್ದಾನೆ ಎಂದು ಜ್ಞಾನಿ ಮಹಾತ್ಮರು ಹೇಳುತ್ತಾರೆ. ಅಧ್ಯಾಯ 4 ಮುಕ್ತಾಯ, 5 ಆರಂಭ. ಮಹೇಶ್ವರನ ಮಹಿಮೆಯ ಪ್ರತಿಪಾದನೆ. ವಾಯುದೇವರು ಹೇಳುತ್ತಾರೆ, ಮಹರ್ಷಿಗಳೇ, ಈ ವಿಶ್ವದ ನಿರ್ಮಾಣ ಮಾಡುವ ಓರ್ವ ಪತಿಯಿದ್ದಾನೆ. ಅವನನ್ನು ಅನಂತ ರಮಣೀಯ ಗುಣಗಳ ಆಶ್ರಯನೆಂದು ಹೇಳಲಾಗಿದೆ. ಅವನೇ ಪಶುಗಳನ್ನು ಪಾಶದಿಂದ ಮುಕ್ತಿಗೊಳಿಸುವನಾಗಿದ್ದಾನೆ. ಅವನಲ್ಲದೆ ಪ್ರಪಂಚದ ಸೃಷ್ಟಿಯು ಹೇಗಾಗಬಲ್ಲದು? ಏಕೆಂದರೆ ಪಶು ಅಜ್ಞಾನಿ ಮತ್ತು ಪಾಶ ಅಚೇತನವಾಗಿದೆ. ಪ್ರಧಾನ, ಪರಮಾಣು ಮುಂತಾದ ಇರುವ ಜಡತತ್ವವೆಲ್ಲದರ ಕರ್ತ ಆ ಪತಿಯೇ ಆಗಿದ್ದಾನೆ. ಈ ಮಾತು ತಾನಾಗೆ ಅರಿವಿಗೆ ಬರುತ್ತದೆ. ಯಾರೋ ಬುದ್ಧಿವಂತ ಅಥವಾ ಚೇತನ ಕಾರಣವಿಲ್ಲದೆ ಈ ಜಡತತ್ವಗಳು ನಿರ್ಮಾಣ ಹೇಗಾಗಬಲ್ಲದು? ಪಶು, ಪಾಶ ಮತ್ತು ಪತಿಯ ವಾಸ್ತವಿಕವಾಗಿ ಬೇರೆ ಬೇರೆ ಸ್ವರೂಪವಾಗಿದೆ ಎಂದು ತಿಳಿದೇ ಬ್ರಹ್ಮವೆತ್ತರಾದ ಪುರುಷನು ಯೋನಿಯಿಂದ ಮುಕ್ತನಾಗುತ್ತಾನೆ. ಕ್ಷರ ಮತ್ತು ಅಕ್ಷರ ಇವೆರಡೂ ಒಂದಕ್ಕೊಂದು ಸಂಯುಕ್ತವಾಗಿವೆ. ಪತಿ ಅಥವಾ ಮಹೇಶ್ವರನೇ ವ್ಯಕ್ತ ವ್ಯಕ್ತ ಜಗತ್ತನ್ನು ಭರಣ ಪೋಷಣ ಮಾಡುತ್ತಾನೆ. ಅವನೇ ಜಗತ್ತನ್ನು ಬಂಧನದಿಂದ ಬಿಡಿಸುವನಾಗಿದ್ದಾನೆ. ಈ ಮೂರೇ ತತ್ವಗಳು ತಿಳಿಯಲು ಯೋಗ್ಯವಾಗಿದೆ. ಜ್ಞಾನಿಗೆ ಇದರಿಂದ ಬೇರೆಯಾದ ಇನ್ನೊಂದು ಯಾವುದೇ ವಸ್ತುವು ತಿಳಿಯಲು ಇಲ್ಲ.
ಸೃಷ್ಟಿಯ ಪ್ರಾರಂಭದಲ್ಲಿ ಒಬ್ಬನೇ ರುದ್ರದೇವನು ಇರುತ್ತಾನೆ, ಬೇರೆ ಯಾರೂ ಇರುವುದಿಲ್ಲ. ಅವನೇ ಈ ಜಗತ್ತನ್ನು ಸೃಷ್ಟಿಸಿ ಇದನ್ನು ರಕ್ಷಿಸುವವನು ಹಾಗೂ ಕೊನೆಗೆ ಎಲ್ಲರನ್ನ ಸಂಹರಿಸಿ ಬಿಡುತ್ತಾನೆ. ಅವನಿಗೆ ಎಲ್ಲೆಡೆ ಕಣ್ಣುಗಳಿವೆ, ಎಲ್ಲೆಡೆ ಮುಖಗಳಿವೆ, ಎಲ್ಲೆಡೆ ಭುಜಗಳೂ ಇವೆ, ಎಲ್ಲೆಡೆ ಕಾಲುಗಳೂ ಇವೆ. ಇವನೇ ಮೊಟ್ಟ ಮೊದಲು ದೇವತೆಗಳಲ್ಲಿ ಬ್ರಹ್ಮದೇವರನ್ನು ಸೃಷ್ಟಿಸುವವನು. ರುದ್ರದೇವನು ಎಲ್ಲರಿಂದ ಶ್ರೇಷ್ಠ ಮಹಾನ್ ಋಷಿಯಾಗಿದ್ದಾನೆ. ನಾನು ಈ ಮಹಾನ್ ಅಮೃತ ಸ್ವರೂಪ ಅವಿನಾಶಿ ಪುರುಷ ಪರಮೇಶ್ವರನನ್ನು ತಿಳಿಯುತ್ತೇನೆ. ಇವನ ಅಂಗಕಾಂತಿಯು ಸೂರ್ಯನಂತೆಯೇ ಇದೆ. ಈ ಪ್ರಭುವು ಅಜ್ಞಾನಾಂಧಕಾರದಿಂದ ಅತೀತನಾಗಿ ವಿರಾಜಿಸುತ್ತಿರುವನು ಎಂದು ಶ್ರುತಿಗಳು ಹೇಳುತ್ತವೆ. ಈ ಪರಮಾತ್ಮನಿಂದ ಆಚೆಗೆ ಬೇರೆ ಯಾವ ವಸ್ತುವೂ ಇಲ್ಲ. ಇವನಿಗಿಂತ ಅತ್ಯಂತ ಸೂಕ್ಷ್ಮ ಮತ್ತು ಇವನಿಗಿಂತ ಮಿಗಿಲಾದ ಮಹತ್ವ ಕೂಡ ಯಾವುದೂ ಇಲ್ಲ. ಇವನಿಂದ ಈ ಜಗತ್ತೆಲ್ಲವೂ ಪರಿಪೂರ್ಣವಾಗಿದೆ. ಇವನಿಗೆ ಎಲ್ಲೆಡೆ ಕೈಗಳು, ಕಾಲುಗಳು, ನೇತ್ರಗಳು, ಮಸ್ತಕಗಳು, ಮುಖಗಳು, ಕಿವಿಗಳು ಇವೆ. ಈ ಲೋಕದಲ್ಲಿ ಎಲ್ಲವನ್ನು ವ್ಯಾಪಿಸಿ ಸ್ಥಿತನಾಗಿದ್ದಾನೆ. ಇವನು ಸಂಪೂರ್ಣ ಇಂದ್ರಿಯಗಳ ವಿಷಯವನ್ನು ಬಲ್ಲವನಾಗಿದ್ದಾನೆ. ಆದರೆ ವಾಸ್ತವವಾಗಿ ಎಲ್ಲ ಇಂದ್ರಿಯಗಳಿಂದ ರಹಿತನಾಗಿದ್ದಾನೆ. ಎಲ್ಲರ ಸ್ವಾಮಿಯು ನಿಯಾಮಕನೂ ಶರಣದಾತೃವೂ ಸಹೃದಯನೂ ಆಗಿರುವನು. ಇವನು ಕಣ್ಣಿಲ್ಲದೆ ನೋಡಬಲ್ಲನು, ಕಿವಿಗಳಿಲ್ಲದೆ ಕೇಳಬಲ್ಲನು. ಅವನು ಎಲ್ಲವನ್ನೂ ತಿಳಿಯುವವನು. ಆದರೆ ಅವನನ್ನು ಪೂರ್ಣ ರೂಪದಿಂದ ತಿಳಿಯುವವರು ಯಾರೂ ಇಲ್ಲ. ಇವನನ್ನು ಪರಮ ಪುರುಷನೆಂದು ಹೇಳುತ್ತಾರೆ. ಇವನು ಅಣುವಿಗಿಂತಲೂ ಅತ್ಯಂತ ಅಣುವು, ಮಹತ್ತಿನಿಂತಲೂ ಪರಮ ಮಹತ್ತನಾಗಿರುವನು. ಆ ಅವಿನಾಶಿ ಮಹೇಶ್ವರನು ಈ ಜೀವಿಯ ಹೃದಯ ಗುಹೆಯಲ್ಲಿ ವಾಸಿಸುತ್ತಿರುವನು. ಒಟ್ಟಿಗೆ ಇರುವ ಎರಡು ಪಕ್ಷಿಗಳು ಒಂದೇ ವೃಕ್ಷವನ್ನು ಆಶ್ರಯಿಸುತ್ತಿರುತ್ತವೆ. ಅದರಲ್ಲಿ ಒಂದು ಆ ವೃಕ್ಷದ ಕರ್ಮರೂಪಿ ಫಲವನ್ನು ಸ್ವಾದವನ್ನು ಪಡೆದು ಅನುಭವಿಸುತ್ತದೆ. ಆದರೆ ಇನ್ನೊಂದು ಆ ವೃಕ್ಷದ ಫಲವನ್ನು ಅನುಭವಿಸದೆ ಕೇವಲ ನೋಡುತ್ತಾ ಇರುತ್ತದೆ. ಜೀವಾತ್ಮನು ಈ ವೃಕ್ಷದ ಕುರಿತಾದ ಆಸಕ್ತಿಯಲ್ಲಿ ಮುಳುಗಿರುವನು. ಆದ್ದರಿಂದ ಮೋಹಿತನಾಗಿ ಶೋಕಿಸುತ್ತಿರುವನು. ಅವನು ಎಂದಾದರೂ ಭಗವತ್ ಕೃಪೆಯಿಂದ ಭಕ್ತ ಸೇವಿತ ಪರಮಕಾರಣ ರೂಪಿ ಪರಮೇಶ್ವರನ ಮತ್ತು ಅವನ ತತ್ವದ ಸಾಕ್ಷಾತ್ಕಾರ ಪಡೆದಾಗ ಶೋಕರಹಿತನಾಗಿ ಸುಖಿಯಾಗುವನು. ಚಂದ, ಯಜ್ಞ, ಕ್ರತು ಹಾಗೂ ಭೂತ, ವರ್ತಮಾನ, ಭವಿಷ್ಯ ಸಂಪೂರ್ಣ ವಿಶ್ವವನ್ನು ಆ ಮಾಯಾವಿಯೇ ರಚಿಸುವನು ಮತ್ತು ಮಾಯೆಯಿಂದಲೇ ಅವರಲ್ಲಿ ಪ್ರವಿಷ್ಟನಾಗಿರುತ್ತಾನೆ. ಪ್ರಕೃತಿಯನ್ನೇ ಮಾಯೆ ಎಂದು ತಿಳಿಯಬೇಕು. ಮಹೇಶ್ವರನೇ ಮಾಯಾವಿಯಾಗಿರುವನು. ಈ ವಿಶ್ವಕರ್ಮ ಮಹೇಶ್ವರನೇ ಪರಮ ದೇವತೆ ಪರಮಾತ್ಮನಾಗಿರುವನು. ಅವನು ಎಲ್ಲರ ಹೃದಯದಲ್ಲಿ ವಿರಾಜಮಾನನಾಗಿದ್ದಾನೆ. ಅವನನ್ನು ಅರಿತುಕೊಂಡೇ ಪುರುಷನು ಪರಮಾನಂದಮಯ ಅಮೃತವನ್ನು ಅನುಭವಿಸುವನು. ಬ್ರಹ್ಮನಿಂದಲೂ ಶ್ರೇಷ್ಠನು, ಅಸೀಮನು, ಅವಿನಾಶಿಯೂ ಆದ ಪರಮಾತ್ಮನಲ್ಲೇ ವಿದ್ಯೆ ಮತ್ತು ಅವಿದ್ಯೆಗಳೆರಡು ಗೂಢಾಭಾವದಿಂದ ಸ್ಥಿತವಾಗಿದೆ. ವಿನಾಶಶೀಲ ಜಡವರ್ಗವನ್ನೇ ಇಲ್ಲಿ ಅವಿದ್ಯೆ ಎಂದು ಹೇಳಲಾಗಿದೆ ಮತ್ತು ಅವಿನಾಶಿ ಜೀವನನ್ನು ವಿದ್ಯೆ ಎಂದು ಹೆಸರಿಸಲಾಗಿದೆ. ಈ ವಿದ್ಯೆ ಮತ್ತು ಅವಿದ್ಯೆಗಳ ಮೇಲೆ ಶಾಸನ ಮಾಡುವ ಮಹೇಶ್ವರನು ಅವುಗಳಿಂದ ಸರ್ವತಾ ಭಿನ್ನ ವಿಲಕ್ಷಣನಾಗಿದ್ದಾನೆ. ಈ ಪ್ರತಾಪಿ ಮಹೇಶ್ವರನು ಈ ಜಗತ್ತಿನಲ್ಲಿ ಸಮಿಷ್ಟ ಭೂತ ಮತ್ತು ಇಂದ್ರಿಯ ವರ್ಗರೂಪಿ ಒಂದೆಂದು ಬಲೆಯನ್ನು ಅನೇಕ ಪ್ರಕಾರದಿಂದ ರಚಿಸಿ ಇದರ ವಿಸ್ತಾರ ಮಾಡುವನು. ಮತ್ತೆ ಅಂತ್ಯದಲ್ಲಿ ಸಂಹಾರ ಮಾಡಿ ಎಲ್ಲವನ್ನು ಅನೇಕತ್ವದಿಂದ ಏಕದಲ್ಲಿ ಪರಿಣಿತವಾಗಿಸುವನು. ಪುನಃ ಸೃಷ್ಟಿಕಾಲದಲ್ಲಿ ಎಲ್ಲವನ್ನು ಹಿಂದಿನಂತೆಯೇ ರಚಿಸಿ ಎಲ್ಲರ ಮೇಲೆ ಆಧಿಪತ್ಯವನ್ನು ನಡೆಸುವನು. ಸೂರ್ಯನೊಬ್ಬನೇ ಮೇಲೆ ಕೆಳಗೆ ಹಾಗೂ ಅಕ್ಕಪಕ್ಕದ ದಿಶೆಗಳನ್ನು ಬೆಳಗಿಸುತ್ತಾ ಸ್ವತಃ ತಾನು ಕೂಡ ದೇದೀಪ್ಯಮಾನವಾಗುತ್ತಾನೆ. ಹಾಗೆಯೇ ಈ ಭಜನೀಯ ಪರಮೇಶ್ವರನು ಒಬ್ಬನೇ ಸಮಸ್ತ ಕಾರಣರೂಪ ಪೃಥ್ವಿಯ ಆದಿತತ್ವಗಳ ನಿಯಗಮನು ಮಾಡುತ್ತಾನೆ. ಶ್ರದ್ಧೆ ಮತ್ತು ಭಕ್ತಿಭಾವದಿಂದ ಪಡೆಯಲು ಯೋಗ್ಯನು ಆಶ್ರಯರಹಿತನೆಂದು ಹೇಳಲ್ಪಡುವನು. ಜಗತ್ತಿನ ಉತ್ಪತ್ತಿ ಹಾಗೂ ಸಂಹಾರ ಮಾಡುವವನು, ಕಲ್ಯಾಣ ಸ್ವರೂಪನು, 16 ಕಲೆಗಳನ್ನು ರಚಿಸುವವನು ಆದ ಆ ಮಹಾದೇವನನ್ನು ತಿಳಿದವನು ಶರೀರದ ಬಂಧನವನ್ನು ಎಂದೆಂದಿಗೂ ತ್ಯಜಿಸುವನು. ಅರ್ಥಾತ್ ಜನ್ಮ ಮೃತ್ಯುವಿನ ಸುತ್ತಾಟದಿಂದ ಬಿಡುಗಡೆ ಹೊಂದುವನು. ಆ ಪರಮೇಶ್ವರನೇ ಮೂರು ಕಾಲಗಳಿಂದಲೂ ಅತೀತನು, ನಿಷ್ಕಲನು, ಸರ್ವಜ್ಞನು, ತ್ರಿಗುಣಾಧೀಶ್ವರನು ಹಾಗೂ ಸಾಕ್ಷಾತ್ ಪರಾತ್ಪರ ಬ್ರಹ್ಮನಾಗಿರುವನು. ಸಂಪೂರ್ಣ ವಿಶ್ವವು ಅವನದೇ ರೂಪವಾಗಿದೆ. ಅವನು ಎಲ್ಲರ ಉತ್ಪತ್ತಿಯ ಕಾರಣನಾಗಿದ್ದರೂ ಸ್ವಯಂ ಅಜನ್ಮನಾಗಿರುವನು, ಸ್ತುತಿಗೆ ಯೋಗ್ಯನಾಗಿದ್ದಾನೆ. ಪ್ರಜೆಗಳ ಪಾಲಕನು, ದೇವತೆಗಳ ದೇವತೆಯು, ಸಂಪೂರ್ಣ ಜಗತ್ತಿಗೆ ಪೂಜನೀಯನೂ ಆಗಿರುವನು. ನಮ್ಮ ಹೃದಯದಲ್ಲಿ ವಿರಾಜಮಾನ ಆ ಪರಮೇಶ್ವರನನ್ನು ನಾವು ಉಪಾಸಿಸುತ್ತೇವೆ. ಯಾರ ಕಾಲದಿಂದಲೂ ಅತೀತನೋ, ಯಾರಿಂದ ಈ ಸಮಸ್ತ ಪ್ರಪಂಚವು ಪ್ರಕಟವಾಗುತ್ತದೋ, ಧರ್ಮದ ಪಾಲಕನು, ಪಾಪದ ನಾಶಕನು, ಭೋಗಗಳ ಸ್ವಾಮಿಯು, ಸಂಪೂರ್ಣ ವಿಶ್ವದ ಧಾಮನು, ಈಶ್ವರರಿಗೂ ಪರಮ ಮಹೇಶ್ವರನು, ದೇವತೆಗಳಿಗೂ ಪರದೇವತೆಯು, ಪತಿಗಳ ಪರಮಪತಿಯು, ಭುವನೇಶ್ವರಿಗೂ ಈಶ್ವರನು ಆದ ಮಹಾದೇವನನ್ನು ನಾವು ಎಲ್ಲಕ್ಕಿಂತ ಅತೀತನೆಂದು ತಿಳಿಯುತ್ತೇವೆ. ಅವನಿಗೆ ಶರೀರರೂಪಿ ಕಾರ್ಯ ಮತ್ತು ಇಂದ್ರಿಯ ಹಾಗೂ ಮನರೂಪಿ ಕರಣವೂ ಇಲ್ಲ. ಅವನಿಗೆ ಸಮನಾರಾದವರು, ಅವನಿಗಿಂತ ಹೆಚ್ಚಿನವರು ಈ ಜಗತ್ತಿನಲ್ಲಿ ಯಾರೂ ಕಂಡುಬರುವುದಿಲ್ಲ. ಜ್ಞಾನ, ಬಲ, ಕ್ರಿಯಾರೂಪಿ ಅವನ ಸ್ವಾಭಾವಿಕ ಪರಾಶಕ್ತಿಯನ್ನು ವೇದಗಳಲ್ಲಿ ನಾನಾ ಪ್ರಕಾರದಿಂದ ಹೇಳಲಾಗಿದೆ. ಅದೇ ಶಕ್ತಿಗಳಿಂದ ಈ ಇಡೀ ವಿಶ್ವದ ರಚನೆಯಾಗಿದೆ. ಅವನಿಗೆ ಯಾರೇ ಸ್ವಾಮಿಯಾಗಲಿ, ನಿಶ್ಚಿತ ಚಿಹ್ನೆಯಾಗಲಿ, ಶಾಸಕನಾಗಲಿ ಇಲ್ಲ. ಅವನು ಸಮಸ್ತ ಕಾರಣಗಳನ್ನು ಕಾರಣನಾಗಿದ್ದರೂ ಅವುಗಳ ಅಧೀಶ್ವರನೂ ಆಗಿರುವನು. ಅವನಿಗೆ ಯಾರೇ ಜನ್ಮದಾತರಾಗಲಿ, ಜನ್ಮವಾಗಲಿ, ಜನ್ಮಕ್ಕೆ ಮಾಯ ಮಲಾದಿಗಳಾಗಲಿ ಇಲ್ಲ. ಅವನೊಬ್ಬನೇ ಸಂಪೂರ್ಣ ವಿಶ್ವದಲ್ಲಿ ಸಮಸ್ತ ಪ್ರಾಣಿಗಳಲ್ಲಿ ಗುಹ್ಯ ರೂಪದಿಂದ ವ್ಯಾಪ್ತನಾಗಿರುವನು. ಅವನೇ ಎಲ್ಲ ಭೂತಗಳ ಅಂತರಾತ್ಮ ಮತ್ತು ಧರ್ಮಾಧ್ಯಕ್ಷನೆಂದು ಹೇಳಿಸಿಕೊಳ್ಳುವನು.